ಇವತ್ತು ರಾಮನವಮಿ ಅಂದರೆ ರಾಮದೇವರು ಹುಟ್ಟಿದ ದಿನ ಅಂದಮೇಲೆ ಕೋಸಂಬರಿ ಪಾಂಕ ತಿನ್ನದೆ ಇರ್ತೀವಾ? ಕೋಸಂಬರಿ ಪಾಂಕ ಹುಡ್ಕೊಂಡು ನಾವು 5 ಮಂದಿ ರಾಮದೇವ್ರ ದೇವಸ್ಥಾನಕ್ಕೆ ಹೋದ್ವಿ. ನೋಡ್ತೀವಿ, ಪಾಂಕನೂ ಇಲ್ಲ, ಕೋಸಂಬರಿನೂ ಇಲ್ಲ. ಪರವಾಗಿಲ್ಲ ಅಂತ ರಾಮದೇವ್ರ ದರ್ಶನ ಮಾಡೋಕ್ಕೆ ಹೋದ್ವಿ. ರಾಮದೇವ್ರನ್ನ ತುಂಬ ಚಂದವಾಗಿ ಅಲಂಕಾರ ಮಾಡಿದ್ರು. ನಾವೆಲ್ಲ ಹಾಡು ಹಾಡಿ ಮಂತ್ರ ಹೇಳಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡ್ವಿ. ನಮ್ಮ ಪ್ಲ್ಯಾನ್ ಬಿಡ್ಲದೆ ಇರ್ತೀವಾ? ಕೋಸಂಬರಿ ಪಾಂಕ ಹುಡ್ಕೊಂಡು ಮಾಲ್ಯವಂತಕ್ಕೆ ಹೋದ್ವಿ. ನೋಡ್ತೀವಿ, ಕೋಸಂಬರಿ ಸಿಕ್ಕೇ ಬಿಡ್ತು. ಓಡಿ ಓಡಿ ಹೋಗ್ತೀವಿ, ತುಂಬ ಜನ ಇದ್ದರು. ಅದಕ್ಕೆ ನಮ್ಮ ತಮ್ಮನ್ನ ಮುಂದೆ ಕಳಿಸಿದ್ವಿ. ಅವನು ತುರ್ಕಿ ತುರ್ಕಿ ಒಳಗೆ ಹೋಗಿ ನಮಗೆಲ್ಲ ಕೋಸಂಬರಿ ತಂದ. ರಾಮದೇವ್ರನ್ನ ನೆನೆಸ್ಕೋತಾ ಕೋಸಂಬರಿನ ತಿಂದ್ವಿ. ಎಷ್ಟು ರುಚಿಯಾಗಿತ್ತು ಗೊತ್ತಾ ಕೋಸಂಬರಿ. ಪಾಂಕ ಎಲ್ಲಿದೆ ಅಂತ ಹುಡುಕ್ತಾ ಇದ್ವಿ. ಅಷ್ಟರಲ್ಲೇ ಪಾಂಕ ಕೋಸಂಬರಿ ಪಕ್ಕನೇ ಇತ್ತು. ಆದರೆ ಅದು ಪಾಂಕ ಇದ್ದಿದ್ದಿಲ್ಲ, ಯಾಲಕ್ಕಿ ಮತ್ತು ನೀರಿತ್ತು. ಪರವಾಗಿಲ್ಲ ಅಂತ ಅದನ್ನು ಕೂಡ ಕುಡಿದ್ವಿ. ನಾವೀಗ ಎಲ್ಲಿ ಬಂದಿದ್ದೀವಿ ಅಂತ ನಿಮಗೆ ಗೊತ್ತಿರ್ಬೋದು ಅನಿಸುತ್ತೆ. ಅದು ಕೂಡ ಈ ಗುಹೆ ನೋಡಿದ ಮೇಲಂತೂ ನೀವು ಪಕ್ಕ ಗೆಸ್ ಮಾಡೇ ಇರ್ತೀರಾ. ನೀವು ಗೆಸ್ ಮಾಡಿದ್ದು ಕರೆಕ್ಟು. ನಾವು ಈಗ ಹಂಪಿಗೆ ಬಂದಿದ್ದೀವಿ. ಅದು ಕೂಡ ಕೋದಂಡರಾಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಪಕ್ಕದಲ್ಲಿ ತುಂಗಭದ್ರಾ ನದಿ ಅಂಜನಾದ್ರಿಗೆ ಹರಿಯುತ್ತೆ. ಈ ಕಡೆ ಯಂತ್ರೋದ್ಧಾರಕ ದೇವಸ್ಥಾನ ಮೇಲೆ, ಕೆಳಗೆ ಕೋದಂಡರಾಮ ದೇವಸ್ಥಾನ. ಒಳಗೆ ಹೋಗ್ತೀವಿ, ಎಷ್ಟು ಪ್ರಶಾಂತವಾಗಿತ್ತು. ಆದರೆ ಜನರು ಏನೂ ಅಷ್ಟಿದ್ದಿದ್ದಿಲ್ಲ. ರಾಮದೇವ್ರ ಮೂರ್ತಿ ತುಂಬ ಎತ್ತರವಾಗಿದೆ. ಬನ್ನಿ ತೋರಿಸ್ತೀನಿ ನಿಮಗೆ. ಎಲ್ಲರೂ ರಾಮದೇವ್ರ ದರ್ಶನ ಮಾಡಿದರು. ತುಂಬ ಚೆನ್ನಾಗಾಯ್ತು ಪೂಜೆ. ಮತ್ತೆ ಅಲ್ಲಿ ಒಬ್ಬರು ಅಜ್ಜಿ ಕೂತಿದ್ರು ಕಡಲೆ ಮಾರ್ಕೋತಾ. ಅಂದಮೇಲೆ ನಾವು ಹನುಮಂತಂಗೆ ಸೇವೆ ಮಾಡ್ಲದೆ ಇರ್ತೀವಾ? ಹನುಮಂತ ಎಲ್ಲ ಕಡಲೆ ತಿನ್ನಿಸಿದ್ವಿ. ರಾಮದೇವರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ರಾಮದೇವರ ಸತ್ಯ, ಕರುಣೆ ಮತ್ತು ಧರ್ಮದ ಆದರ್ಶಗಳನ್ನು ನಾವು ಪಾಲಿಸೋಣ. ಎಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು.